ಸಮಾರಂಭದ ಅಧ್ಯಕ್ಷರೇ, ಸಭೆಯಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಹಿರಿಕಿರಿಯ ಸ್ನೇಹಿತರೆ, ಎಲ್ಲರ ನೋವನ್ನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಎಲ್ಲರ ನೋವನ್ನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಲೋಭವಿಲ್ಲದ ಉಪಕಾರವೇ ಸುಖವು, ಗರ್ವವು ಬರದಿರೆ ಮನದಲ್ಲಿ. ಸಕಲ ಜೀವದಲ್ಲಿ ಗೌರವವಿರಲಿ, ನಿಂದೆ ಅಸೂಯೆ ಅಳಿದಿರಲಿ. ನಿರ್ಮಲ ನಡೆ ನುಡಿ ನಿಶ್ಚಲ ನಿಲುವನ್ನು ಕಲಿಸಿದ ತಾಯಿಗೆ ಹಿತವಿರಲಿ. ಸಮಭಾವದಲ್ಲಿ ದುರಾಸೆಯು ನೀಗಲಿ, ಒಲಿತೆಗೆ ಅಭಯದ ನೆರಳಿರಲಿ. ಸುಳ್ಳಿನ ರುಚಿಯ ಅರಿಯದ ನಾಲಿಗೆ ಪರಧನವನ್ನು ಬೇಡನಲಿ. ಕಪಟವರಿಯದೆ ಸಾಗು ನೀ ಬೀಳದೆ ರಾಗ ದ್ವೇಷಗಳ ಸುಳಿಯಲ್ಲಿ. ಮಮತೆಯಲ್ಲಿಯೇ ಮನುಜನಾಗುವ ಪಯಣವೇ ಬಾಳಿನ ಗುರಿ. ಸ್ನೇಹಿತರೆ, ಈ ಪದ್ಯವನ್ನು ಬರೆದವರು ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಕವಿ ಜಯಂತ್ ಕಾಯ್ಕಿಣಿಯವರು. ಅವರ ಊರಿನಿಂದ ಬಂದ ನಾನು. ಈ ದಕ್ಷಿಣ ಕನ್ನಡ ಅಂದರೆ ಉತ್ತರ ಕನ್ನಡಗರನ್ನ ಕುಣಿಸಿದ, ತಣಿಸಿದ, ಮಣಿಸಿದ, ಇವತ್ತು ಆರೋಗ್ಯ, ವಿದ್ಯೆ, ಕಲೆ ಎಲ್ಲದರಲ್ಲಿ ಪ್ರೋತ್ಸಾಹಿಸಿ ಪ್ರೋತ್ಸಾಹಿಸುತ್ತಿರುವಂತಹ ಪುಣ್ಯದ ಜಿಲ್ಲೆ. ಈ ಜಿಲ್ಲೆಯ ಈ ನಿಮ್ಮ ಮಕ್ಕಳೇ, ನಿಮ್ಮಂತ ಎಲ್ಲ ಪುಣ್ಯ ಸ್ನೇಹಿತರಿಗೆ ವಂದಿಸ್ತಾ ನನಗೆ ಇಪ್ಪತ್ತು ನಿಮಿಷವನ್ನ ನಮ್ಮ ತಮ್ಮ ನೀಲಕಂಠ ಕರುಣಿಸಿದ್ದಾನೆ. ನೀಲಕಂಠ ಅಂದ್ರೆ ಮತ್ತೆ ಯಾರು ಅಲ್ಲ, ನಿಮ್ಮ ಡಿಸ್ಟ್ರಿಕ್ಟ್ ಗವರ್ನರು. ಅವನಿಗೆ ನಾನು ಯಾವತ್ತೂ ತಮ್ಮ ಅಂತ ಹೇಳ್ತೇನೆ. ಯಾಕೆ ಅಂತ ಕೇಳಿದ್ರೆ, ನಾನು ಹೊನ್ನಾವರ ಕಾಲೇಜಿನ ಜನರಲ್ ಸೆಕ್ರೆಟರಿ ಇರುವಾಗ ನಾನು ಚುನಾವಣೆಗೆ ನಿಂತಾಗ ನನಗೆ ಓಟ್ ಹಾಕಿದ್ದ. ಅವನು ಪಿ ಯು ಸಿ, ಆಗ ಮುರ ಹಾಕೊಂಡು ಸಣ್ಣ ಚೊಣ್ಣ ಹಾಕೊಂಡು ಶಾಲೆ ಕಾಲೇಜಿಗೆ ಬರ್ತಿದ್ದ. ಆದರೆ ಅವನ ಕಣ್ಣಲ್ಲಿ ಇವತ್ತು ಆ ಸೇವೆಯ ಬೆಳಕು, ಪ್ರೀತಿಯ ಬೆಳಕು. ಎಲ್ಲರ ಜೊತೆ ಅವ he was a class class representative at that time. ನಾನು ಬಿ ಎದಲ್ಲಿರುವಾಗ ಅವ ಪಿ ಯು ಸಿದಲ್ಲಿದ್ದ. ಯಾವುದೋ ಮೂವತ್ತು ವರ್ಷದ ನಂತರ ಏಕದಮ್ ಅವನು ಕಾಲ್ ಬಂತು, ಹೆಬ್ಬರಣ್ಣ ದಯಮಾಡಿ ನಾನೊಂದು ಸಮ್ಮೇಳನ ಮಾಡ್ತಾ ಇದ್ದೇನಪ್ಪ, ದಯಮಾಡಿ ನೀವು ಬರಬೇಕು ಅಂತ.
ನಾನು ಒಪ್ಕೊಂಡೆ. ಕಾರಣ ಏನಂದ್ರೆ, ಅದಕ್ಕೆ ಇನ್ನೊಂದು ಕಾರಣ ಇದೆ. ಅಲ್ಲೊಬ್ರು ಕೂತಿದ್ದಾರೆ, ಎಂ ಕೆ ಭಟ್ರು ಅಂತ, ನಿಮ್ಮೆಲ್ಲರ ಸಿಂಹಗಳ ಜೊತೆ ಸೊರಬದಲ್ಲಿ ಗರ್ಜಿಸುತ್ತಿರುವ ಸೇವೆಯ ಸಿಂಹ ಅವರು. ಸಾಹಿತ್ಯ, ಜೀವನ ಪ್ರೇಮ ಎಲ್ಲ ತುಂಬಿಕೊಂಡಂತ ಈ ದೊಡ್ಡ ಸಭೆಯಲ್ಲಿ ನನಗೆ ಇಪ್ಪತ್ತು ನಿಮಿಷ ಪರಿವರ್ತನೆಯ ಯುಗದಲ್ಲಿ ನಾಯಕತ್ವ ವಿಷಯದ ಕುರಿತು ಮಾತಾಡಲಿಕ್ಕೆ ಹೇಳಿದ್ದಾರೆ. ನಾನು ವೃತ್ತಿಯಿಂದ ಭಾಷಣಕಾರ ಮತ್ತು ಬರಹಗಾರ, ಇದರಿಂದಲೇ ನನ್ನ ಜೀವನ ನಡೀತಾ ಇದೆ. ಶಿವರಾಮ್ ಕಾರಂತರು ನನಗೆ ಹೇಳಿದ್ರು ಏನಂದ್ರೆ, ನಾನು ಮೂವತ್ತು ಕಿಲೋಮೀಟರ್ ಸೈಕಲ್ ಹೊಡ್ಕೊಂಡು ಹೋಗಿ ಶರಾವತಿ ಅಣೆಕಟ್ಟು ಆಗುವಾಗ ಪರಿಸರ ಹೋರಾಟಕ್ಕೆ ಬೆಳಗ್ಗೆ ಐದೂವರೆಗೆ ಬಂದಂತ ಶಿವರಾಮ್ ಕಾರಂತರ ಜೊತೆ ಒಂದೂವರೆ ತಾಸು ಕೂತ್ಕೊಂಡಿದ್ದೆ. ಆಗ ಅವರು ಹೇಳಿದ್ರು, ತಮ್ಮ ಕೃಷ್ಣಮೂರ್ತಿ, ನಾನು ಪತ್ರಿಕೆ ನಡೆಸಲಿಕ್ಕೆ ಆಗ ತಾನೇ ಆರಂಭಿಸಿದ್ದೆ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ, ಪುಕ್ಕಟೆ ಏನನ್ನೂ ಕೊಡಬೇಡ, ಉಪದೇಶವನ್ನು ಕೂಡ ಪುಕ್ಕಟೆ ಏನನ್ನು ಬಯಸಬೇಡ, ಯಾಕಂದ್ರೆ ಪುಕ್ಕಟೆ ಪ್ರಪಂಚದಲ್ಲಿ ಏನೂ ಸಿಗೋದಿಲ್ಲ ಅಂತ. ಇವತ್ತು ಎಲ್ಲ ಪುಕ್ಕಟೆ ಸಿಕ್ಕು ನಾವು ಏನಾಗಿದ್ದೇವೆ ನೋಡಿ. ಈ ಭಾರತ ದೇಶದಲ್ಲಿ ನೂರ ಮೂವತ್ತು ಕೋಟಿ ಜನ ಇದ್ದಾರೆ. ನೂರ ಮೂವತ್ತು ಕೋಟಿ ಜನಕ್ಕೆ ಹದಿನೈದು ಲಕ್ಷ ಪಂಚಾಯತ್ ಸದಸ್ಯರಿದ್ದಾರೆ, ಆರು ಲಕ್ಷ ಪಂಚಾಯತ್ ಇದೆ, ಎರಡು ಸಾವಿರ ಜನ ಶಾಸಕರಿದ್ದಾರೆ, ಐದುನೂರ ನಲವತ್ಮೂರು ಜನ ಸಂಸದರಿದ್ದಾರೆ. ಆದರೆ ದೇಶ ಯಾವ ಸ್ಥಿತಿಯಲ್ಲಿದೆ?